ಸೊ ದರ್ಶನ್ ಹೆಸರಲ್ಲಿ 2009ರಿಂದ ಮಾಡ್ತಿದ್ವಿ. 2 ವರ್ಷದ ಹಿಂದೆ ಚಂದ್ರಶೇಖರ್ ತೀರೋದ್ರು. ಸೊ ಅವ್ರ ಹೆಸರನ್ನು ಆ್ಯಡ್ ಮಾಡಬೇಕಾಯ್ತು, ದುಃಖದ ಸಂಗತಿ. ಆದ್ರೂ ಅವ್ರ ಹೆಸರನ್ನು ಹಾಕೊಂಡು ಇಬ್ಬರ ಹೆಸರಲ್ಲೂ ಟೂರ್ನೋ ಮಾಡ್ತಾ ಇದೀವಿ ಈಗ. ದರ್ಶನ್ ಚಂದ್ರಶೇಖರ್ ಇಬ್ಬರು ವಾಲಿಬಾಲ್ ಆಡ್ತಿದ್ರು, ನಾವೆಲ್ಲ ವಾಲಿಬಾಲ್ ಟೀಮಲ್ಲಿದ್ವಿ. ಸೊ ಹಂಗಾಗಿ ವಾಲಿಬಾಲ್ ಮೇನು. ಆಮೇಲೆ ಹುಡುಗಿರ್ಗೂ ಒಂದು ಇವೆಂಟ್ ಇರಲಿ ಅಂದ್ಬಿಟ್ಟು ಥ್ರೋಬಾಲ್ ಮಾಡ್ತಾಯಿದ್ವಿ. ಫ್ರೆಂಡ್ಶಿಪ್ಪು ಆಮೇಲೆ ಸ್ಪೋರ್ಟ್ಸ್ ವ್ಯಾಲ್ಯೂಸ್ ಜಾಸ್ತಿ ಹರಡಿದಷ್ಟು ಈಗಿನ ಜನ್ರೇಷನ್ಗೂ ಹೆಲ್ಪ್ ಆಗುತ್ತೆ ಅನ್ನೋದು ನಮ್ಮದೊಂದು ಉದ್ದೇಶ ಅಷ್ಟೇ.
So this is our first tournament for me especially. So I'm quite happy as well as nervous. So let's see. Let's hope for the best.
Organizer, I would give my heartful gratitude to the organizer to organize such an event, which gave us a good opportunity to show off our skills.
We have no words to speak. We are with very full confidence. We would win, and yeah, that's it. We are here representing our school.
ಸೋಲದ್ರೆ ಪರವಾಗಿಲ್ಲ, ಬಟ್ ಫೈಟ್ ಕೊಟ್ಟು ಏನಾದರೂ ನೋಡ್ತೀವಿ, ಫೈಟ್ ಕೊಡ್ತೀವಿ, ನೋಡೋದ ದೇವ್ರ ಮೇಲೆ ಬರ ಏನಾಗುತ್ತೆ ಅಂತ. ನಮ್ಮ ಕೆಲಸ ನಾವು ಮಾಡ್ತೀವಿ.
ನಮಗೆಲ್ಲ ಎಲ್ಲ ಥರದಿಂದ ಎನ್ಕರೇಜ್ ಕೊಟ್ಟಿದ್ದಾರೆ. ಈ ಸಲ ನಾವು ಟ್ರೈ ಮಾಡ್ತೀವಿ ಗೆಲ್ಲಕ್ಕೆ. ಗೆಲ್ಲೋದು ಸೋಲೋದು ಮಾತ್ರ ಅಲ್ಲ, ಪಾರ್ಟಿಸಿಪೇಷನ್ ಇಂಪಾರ್ಟೆಂಟು.
ನಮ್ಮದೇ ಸ್ಕೂಲು, ನಮ್ಮದೇ ಗ್ರೌಂಡು, ನಮ್ಮದೇ ಕೋರ್ಟು, ನಾವು ಕಪ್ ಬಿಡ್ಕೊಡ್ತೀವ. ಈ ಸಲ ಕಪ್ ನಮ್ದೇ.
2009ರಿಂದ ಶುರು ಮಾಡಿದ್ದು, ಇದು 15ನೇ ವರ್ಷ. ಮಧ್ಯದಲ್ಲಿ ಕೋವಿಡ್ ಇದ್ದ ಒಂದು 2 ವರ್ಷ ಮಿಸ್ ಆಯಿತು ಅಷ್ಟೇ. ಸೊ ಇದು ನಮ್ಮ ಫ್ರೆಂಡ್ ದರ್ಶನ್ ಅಂತ, ನಾವೆಲ್ಲ ಸ್ಕೂಲಲ್ಲಿ LKGಯಿಂದ ಜೊತೆಗೆ ಓದಿದ್ದು ಇದೇ ಸ್ಕೂಲಲ್ಲಿ. ಆಮೇಲೆ ಚಂದ್ರಶೇಖರ್ ನಮ್ಮ ಸೀನಿಯರ್ ಆ್ಯಕ್ಚುಲಿ. ಸೊ ದರ್ಶನ್ ಹೆಸರಲ್ಲಿ 2009ರಿಂದ ಮಾಡ್ತಿದ್ವಿ. ಈಗ 2 ವರ್ಷದ ಹಿಂದೆ ಚಂದ್ರಶೇಖರ್ ತೀರೋದ್ರು. ಸೊ ಅವ್ರ ಹೆಸ್ರು ಆ್ಯಡ್ ಮಾಡಬೇಕಾಯ್ತು, ದುಃಖದ ಸಂಗತಿ. ಆದ್ರೂ ಅವ್ರ ಹೆಸ್ರು ಹಾಕೊಂಡು ಇಬ್ಬರ ಹೆಸರಲ್ಲೂ ಟೂರ್ನೋ ಮಾಡ್ತಾಯಿದ್ದೀವಿ ಈಗ. ದರ್ಶನ್ ಚಂದ್ರಶೇಖರ್ ಇಬ್ಬರು ವಾಲಿಬಾಲ್ ಆಡ್ತಿದ್ರು, ನಾವೆಲ್ಲ ವಾಲಿಬಾಲ್ ಟೀಮಲ್ಲಿದ್ವಿ. ಸೊ ಹಂಗಾಗಿ ವಾಲಿಬಾಲ್ ಮೇನು. ಆಮೇಲೆ ಹುಡುಗಿರ್ಗೂ ಒಂದು ಇವೆಂಟ್ ಇರಲಿ ಅಂದ್ಬಿಟ್ಟು ಥ್ರೋಬಾಲ್ ಮಾಡ್ತಾಯಿದ್ದೀವಿ. ಸೊ ಒಟ್ಟು ಟೀಮ್ಸು ಸ್ಟಾರ್ಟಿಂಗ್ ಫಸ್ಟ್ ಇಯರ್ ಮಾಡಿದಾಗ ಒಂದು 20 ವಾಲಿಬಾಲ್ ಟೀಮು, 12ರಿಂದ 14 ಥ್ರೋಬಾಲ್ ಟೀಮ್ ಬರ್ತಿತ್ತು. ಬಟ್ ಇವತ್ತು ನೀವೇ ನೋಡ್ತಾ ಇದ್ದೀರಾ, ಒಂದು ವಾಲಿಬಾಲು 40 ಸ್ಕೂಲ್ ಆಗಿದೆ. ಅರಕಲ್ಗೂಡು, ಮಂಡ್ಯ, ಹಾಸನ ಡಿಸ್ಟ್ರಿಕ್ಟು ಎಲ್ಲ ಕಡೆಯಿಂದ ಬರ್ತಾಯಿದ್ದಾರೆ. ಆಮೇಲೆ ಥ್ರೋಬಾಲು ಒಂದು 30 ಟೀಮ್ ಆಗಿದೆ. ಥ್ರೋಬಾಲ್ ಬರೀ CBSE ಸ್ಕೂಲೇ 30 ಆಗಿಬಿಟ್ಟಿದೆ. ಹಂಗಾಗಿ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ. ಹೌದೌದು, ಖಂಡಿತ. ಇದು ತುಂಬ ದುಃಖ ಆಗುತ್ತೆ ನಮಗೆ ಮಾಡುವಾಗ. ಆದ್ರೂ ಅವ್ರದ್ದೊಂದು ಹೆಸರು ಪ್ರತಿ ವರ್ಷ ನೆನೆಸ್ಕೋಬೇಕು, ಜನಕ್ಕೆ ಗೊತ್ತಾಗಬೇಕು. ಫ್ರೆಂಡ್ಶಿಪ್ಪು ಆಮೇಲೆ ಸ್ಪೋರ್ಟ್ಸ್ ವ್ಯಾಲ್ಯೂಸ್ ಜಾಸ್ತಿ ಹರಡಿದಷ್ಟು ಈಗಿನ ಜನ್ರೇಷನ್ಗೂ ಹೆಲ್ಪ್ ಆಗುತ್ತೆ ಅನ್ನೋದು ನಮ್ಮದೊಂದು ಉದ್ದೇಶ ಅಷ್ಟೇ. ಹಂಗಾಗಿ ಲಯನ್ ಸ್ಕೂಲವರು, ತ್ರಿನೇಶ್ ಸರು ಮೇಯ್ನಾಗಿ ಅವರು ಎಲ್ಲ ನಮ್ಮ ಗ್ರೌಂಡ್ ಸೋಮಣ್ಣ ಅವರು ಎಲ್ಲ ತುಂಬ ಸಹಾಯ ಮಾಡಿದ್ದಾರೆ. ಸೊ 2009ರಿಂದ ಸಕ್ಸಸ್ಫುಲ್ಲಾಗಿ ನಡ್ಕೊಂಡು ಹೋಗ್ತಾ ಇದೆ. ಹೌದು ಹೌದು, ಮೇಯ್ನಾಗಿ ಸ್ಪೋರ್ಟ್ಸಲ್ಲಿ ನೋಡಿ ಸರ್, ಯಾವ ಜಾತಿ ಇಲ್ಲ, ಧರ್ಮ ಇಲ್ಲ. ಒಂದು ಟೀಮ್ ಅಂದಮೇಲೆ ಎಲ್ಲ ಒಟ್ಟಿಗೆ ಇರ್ತಾರೆ. ತಪ್ಪು ಮಾಡ್ತಾರೆ ಒಬ್ಬರು, ಕ್ಯಾಪ್ಟನ್ ಅದು ಸರಿ ಮಾಡ್ತಾನೆ, ಕೋಚ್ ಇರ್ತಾರೆ. ಸೊ ಒಂದು ಟೀಮ್ ಸ್ಪಿರಿಟ್ ಬೆಳೆದಂಗೆ ದೊಡ್ಡವರಾದ್ಮೇಲೆ ಅವ್ರಿಗೂ ಅದೇ ವ್ಯಾಲ್ಯೂಸ್ ಅವ್ರು ಕಲ್ತ್ಕೊಂಡ್ರೆ ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಉದ್ದೇಶ. ತುಂಬ ನೆನಪಾಗುತ್ತೆ, ಇಲ್ಲೇ ನಾವು ಆಡ್ತಾ ಇದ್ದಿದ್ದು. ದಿನ ಬೆಳಗಾದ್ರೆ ಇಲ್ಲೇ ವಾಲಿಬಾಲ್ ಆಡ್ಕೊಂಡಿದ್ವಿ. ತುಂಬ ಖುಷಿ ಆಗುತ್ತೆ ನಮಗೂ ಒಂದು ಇವಾಗ ನಾನು IT ಜಾಬಲ್ಲಿದ್ದೀನಿ. IT ಜಾಬಲ್ಲಿದ್ದೀನಿ. ಹಾಂ, ಈಗ ಒಂದು 7 ವರ್ಷದಿಂದ IT ಜಾಬಲ್ಲಿ. ಹೌದೌದು, ಅದು ಒಂದು ಉದ್ದೇಶ ಇತ್ತು. ಸೊ ಅದು ಫುಲ್ಫಿಲ್ ಆಗುತ್ತೆ ಇದರಿಂದ, ಈ ಇವೆಂಟಿಂದ. ಹೌದೌದು, ಖಂಡಿತ. ಎಲ್ಲ ನಮ್ಮ ಫ್ರೆಂಡ್ಸ್ ಇಲ್ಲೇ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಸೊ ನಾವು ಒಂದು ಎಂಟತ್ತು ಜನ ಈಗಲೂ ಎಲ್ಲ ಸಿಗ್ತೀವಿ. ಇದೊಂದು ಟೂರ್ನಮೆಂಟ್ ಅಂದ್ಬಿಟ್ಟು ನಮ್ಗೊಂಥರ ಹಬ್ಬ ಇದ್ದಂಗೆ. ಸೊ ಫುಲ್ಲಿ ಎಷ್ಟೇ ಕಷ್ಟ ಆದ್ರೂ ಮೇಯ್ನಾಗಿ ಮಳೆ ಬರಬಾರ್ದು ಅಂತ ಕೇಳ್ಕೊಂಡು ದೇವರಲ್ಲಿ ಧೈರ್ಯವಾಗಿ ಮಾಡ್ತೀವಿ.
So this is our first tournament for me especially. So I'm quite happy as well as nervous. So let's see. Let's hope for the best. We are thinking we have really worked hard to win. Hope we win. All our hard work pays off. I don't think so we will gather. I have not seen my friends here. Yeah, win and lose will always be there. If we lose, we'll get to know. So it doesn't matter. So you should participate. That's what matters. We thank them because they're giving a very good opportunity for all of us to play here.
Grateful that we got an opportunity to play this match, and I look forward for more. I am confident that we will win, but let's see what's left on is left on the God. 2-3 weeks hard work ನ ಫ್ರೂಟ್ಗೆ ಕನ್ವರ್ಟ್ ಮಾಡಬೇಕು, ತೋರ್ಸೋದ ಇವತ್ತು. ಟೀಮ್ ಚೆನ್ನಾಗಿದೆ, ಮೋಸ್ಟ್ ಪ್ರಾಬಬ್ಲಿ ಗೆಲ್ತೀವಿ. ಕಪ್ ನಮ್ಮದೇ, ಬಟ್ ನೋಡೋದ. ಸ್ಟಡೀಸ್ ಮತ್ತು ಬರೀ ಟ್ಯೂಷನ್ ಸ್ಟ್ರೆಸ್ನ ಸ್ಪೋರ್ಟ್ಸಲ್ಲಿ ಹಾಕಿ ಅದನ್ನು ರಿಲ್ಯಾಕ್ಸ್ ಮತ್ತು ಕಾಮ್ ಮಾಡಬೇಕು, ಅದು ಮಾಡೋಕ್ಕೆ ಟ್ರೈ ಮಾಡ್ತೀವಿ. Sports spirit is like the will to play sports and to have that will of winning and to put all the stress you have and other things all on a sports. Throw ball is like you put all your stress on the ball, throw it with such great force that the other person's face should just smash. That's what throw ball really means. So we will show that today. Organizer I would give my heartful gratitude to the organizer to organize such an event, which gave us a good opportunity to show off our skills and show them that girls also are capable of something in sports.
ನೀವು ಸ್ಪೋರ್ಟಿವ್ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ, ಡಿಸಿಪ್ಲಿನ್ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅದು ಫೇಲ್ಯೂರ್ ಎಂಡ್ ಅಲ್ಲ ಅಂತ ಕಳಿಸ್ಕೊಡುತ್ತೆ ಅಷ್ಟೇ. ಸೊ ಇಲ್ಲಿ ಗೆಲ್ಲಕ್ಕೆ ಬಂದಿದ್ದೀವಿ, ನೋಡೋದ ಏನಾಗುತ್ತೆ ಅಂತ. ಹಾಂ, ನಮ್ಮದೇ ಗೆದ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ, ನೋಡೋದ. ಟೀಮ್ ಚೆನ್ನಾಗಿದೆ, ಎಲ್ಲ ಅವ್ರ ಮೇಲೆ ಟ್ರಸ್ಟ್ ಮಾಡಿದ್ದೀನಿ, ನೋಡೋದ ಗೆಲ್ಸ್ಕೊಡ್ತಾರ ಏನು ಅಂತ. ಹೆದ್ರುಕೊಳ್ಳಲ್ಲ ನಾವು, ಫೈಟ್ ಕೊಟ್ಟು ಸೋಲ್ತೀವಿ, ಸೋತ್ರುವೆ ಫೈಟ್ ಕೊಡ್ತೀವಿ ನಾವು. ಸೋಲದ್ರೆ ಪರವಾಗಿಲ್ಲ, ಬಟ್ ಫೈಟ್ ಕೊಟ್ಟು ಏನಾದರೂ ನೋಡ್ತೀವಿ, ಫೈಟ್ ಕೊಡ್ತೀವಿ, ನೋಡೋದ ದೇವ್ರ ಮೇಲೆ ಬರ ಆಮೇಲೆ ಏನಾಗುತ್ತೆ ಅಂತ. ನಮ್ಮ ಕೆಲಸ ನಾವು ಮಾಡ್ತೀವಿ, ಮುಂದೆ ಏನಾಗುತ್ತೆ ಅದು we are coming.
All the best.
We are very anticipated and we are very happy to be coming to the West Lion School for the throw ball match. And we have no words to speak. We are with very full confidence we would win. And yeah, that's it. We are here representing our school. Yeah, it's a very happy moment for us because after a moment of 10 years, we are again here coming to the throw ball match. And yeah, it's very happy moment for us, and we have been practicing very much and we are putting our heart out and we are doing much hard work to come here. According to me, as the dignitaries said, sportsman spirit is nothing but about our all passion, about the confidence in our life. That's only about the sportsmanship. It will give us a confidence and it will give us a new humor to be here. Yeah, thanks a lot for the organizers, and also I need to thank our school for sending here and also the West Lion School for conducting this event. We are from Akshara International Public School, Kaudle, Maddur Taluk, Mandya districts. We are very ambitious to be participating here.
ತುಂಬ ಎಕ್ಸೈಟ್ಮೆಂಟ್ ಇದೆ. ಪಾಸ್ಟ್ 13 ಇಯರ್ಸಿಂದ ಮಾಡ್ತಾ ಇದ್ದಾರೆ. PT sir ಎಲ್ಲ ತುಂಬ ಎನ್ಕರೇಜ್ಮೆಂಟ್ ಕೊಟ್ಟಿದ್ದಾರೆ. ಟೀಚರ್ಸ್ ಎಲ್ಲ ಆಡಿ ಅಂತ ಎನ್ಕರೇಜ್ಮೆಂಟ್ ಮಾಡಿದ್ದಾರೆ. ಅವನೀಶ್ ಅವರೆಲ್ಲ ನಮಗೆ ಹೇಳ್ಕೊಟ್ಟು ನೆಟ್ಟೆಲ್ಲ ಕಟ್ಟಿ ಎಲ್ಲ ಮಾಡಿದ್ದಾರೆ. ಇಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನಮಗೆಲ್ಲ ಎಲ್ಲ ಥರದಿಂದ ಎನ್ಕರೇಜ್ ಕೊಟ್ಟಿದ್ದಾರೆ. ಈ ಸಲ ನಾವು ಟ್ರೈ ಮಾಡ್ತೀವಿ ಗೆಲ್ಲಕ್ಕೆ. ಗೆಲ್ಲೋದು ಸೋಲೋದು ಮಾತ್ರ ಅಲ್ಲ, ಪಾರ್ಟಿಸಿಪೇಷನ್ ಇಂಪಾರ್ಟೆಂಟು. ತುಂಬ ಖುಷಿ ಕೊಡುತ್ತೆ. ಅವ್ರು ಸೀನಿಯರ್ಸು ಬಂದು ಮಾತಾಡಿದ್ದಾರೆ. ಇಲ್ಲಿ ರುಚಿರ್ ಅಂತ ಒಬ್ಬನಿದ್ದ, ಅವರೆಲ್ಲ ಬಂದು ನಮಗೆ ತುಂಬ ಮೋಟಿವೇಶನ್ ಕೊಟ್ಟಿದ್ದಾರೆ. ಹೆಂಗೆ ಆಡಬೇಕು ಅದೆಲ್ಲ ಹೇಳ್ಕೊಟ್ಟಿದ್ದಾರೆ. ಒಂದು ಸ್ವಲ್ಪ ಇಲ್ಲಿ ಎನ್ಕರೇಜ್ಮೆಂಟ್ ಕೊಟ್ಟಿದ್ದಾರೆ. ಫ್ರೆಂಡ್ಶಿಪ್ ಬಗ್ಗೆ ಎಲ್ಲ ನಮ್ಮ ಫ್ರೆಂಡ್ಸ್ ಇರೋದು ಇಲ್ಲಿ. ಎಲ್ಲ ಕಡೆ ಹೋಗೋದು ಇವ್ರ ಜೊತೆನೇ ಹೋಗೋದು, ಸ್ಕೂಲಲ್ಲಿ ಇವ್ರ ಜೊತೆನೇ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಆಡ್ತೀವಿ. ಫ್ರೆಂಡ್ಶಿಪ್ ಅಂದರೆ ಪೇರೆಂಟ್ಸ್ ಮೇಲೆ ನೆಕ್ಸ್ಟ್ ಫ್ರೆಂಡ್ಸೇ ಬರೋದು. ಫ್ರೆಂಡ್ಸ್ ಅಂದರೆ ಇಲ್ಲ, ಮನೇಲಿದ್ದಾಗ ಪೇರೆಂಟ್ಸು, ಮನೆಯಿಂದ ಹೊರಗಡೆ ಬಂದರೆ ಫ್ರೆಂಡ್ಸೇ ನಮಗೆಲ್ಲ. ಫ್ರೆಂಡ್ಸ್ ಜೊತೆನೇ ಮಾತಾಡೋದು, ಫ್ರೆಂಡ್ಸ್ ಜೊತೆನೇ ಇರೋದು, ಅವ್ರ ಜೊತೆನೇ ಆಟ ಆಡೋದು, ಎಲ್ಲ ಫ್ರೆಂಡ್ಸೇ. ಮನೆಯಿಂದ ಹೊರಗಡೆ ಫ್ರೆಂಡ್ಸೇ ಎಲ್ಲ. ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ,
ಈ ಸಲ ಕಪ್ ನಮ್ದೇ.
ಯಾರೇ ಏನೇ ಟಫ್ ಅಪೋನೆಂಟ್ ಬಂದರೂ ನಾವು ನಮ್ಮ ಆಟ ಆಡ್ಬಿಟ್ಟು ನಾವು ಗೆಲ್ತೀವಿ ಅಂತ ನಾವು ಕಾನ್ಫಿಡೆಂಟ್ ಆಗಿದ್ದೀವಿ, ಗೆಲ್ತೀವಿ. ನೋಡೋಣ ಮುಂದೆ, ನೋಡೋಣ ಮ್ಯಾಚ್ ಬರೋದನ್ನು. ಆದರೂ ನಾವು ನಮ್ಮ ಆಟ ಮುಖ್ಯವಾಗಿ ನೋಡ್ತೀವಿ. ಫುಲ್ ಕಾನ್ಫಿಡೆಂಟಾಗಿ ಆಡೋಕ್ಕೆ ಟ್ರೈ ಮಾಡ್ತೀವಿ, ಗೆಲ್ಲಕ್ಕೆ. ಒಂದು 3 ತಿಂಗಳಿಂದ ಈ ವರ್ಷ ಫುಲ್ 3 ತಿಂಗಳಾಗಿದೆ. ಹೋದ ವರ್ಷನೂ ಫುಲ್ ಆಡಿದ್ದೀವಿ, ಪ್ರಾಕ್ಟೀಸ್ ಮಾಡಿದ್ದೀವಿ, ಗೆಲ್ತೀವಿ ಅಂತ ಭರವಸೆ ಇದೆ ನಮಗೆ. ನಮ್ಮದೇ ನಮ್ಮದೇ. ಏನೆಂದ್ರು ನಾವು ಆಟದ್ದು ಏನಪ್ಪ ರೂಲ್ಸು ಅದನ್ನೆಲ್ಲ ಬ್ರೇಕ್ ಮಾಡಬಾರ್ದು. ಏನೆಂದ್ರು ನಾವು ಮೇಯ್ನಾಗಿ ಫಸ್ಟು ನಾವು ನಮ್ಮ ಜೀವನ ಮೌಲ್ಯಗಳನ್ನ ತಿಳ್ಕೊಂಡು ಆಡಬೇಕು ನೀಟಾಗಿ. ಸ್ಪೋರ್ಟ್ಸ್ ಗೆಲುವು ಸೋಲು ಏನಿದ್ರು ಒಂದು ಒಂದೇ ಥರ ಸ್ವೀಕಾರ ಮಾಡಬೇಕು.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಫ್ರೆಂಡ್ಶಿಪ್ ಅಂದರೆ ಏನು? ನಮ್ಮ ಕಷ್ಟ ಸುಖ ಎಲ್ಲದರಲ್ಲೂ ನಮ್ಮ ಜೊತೆಲಿರೋರೆ ಫ್ರೆಂಡ್ಸು. ಪ್ರತಿ ಈಗ ಕಷ್ಟ ಕಷ್ಟ ಬಂದಾಗ ಜೊತೆಗಿರಬೇಕು, ಸುಖ ಬಂದಾಗ ಮಾತ್ರ ಜೊತೆಗಿರೋನ ಫ್ರೆಂಡ್ಸ್ ಅಂತ ಅನ್ನಲ್ಲ. ಏನೇ ಕಷ್ಟ ಇದ್ದರೂ ನಮ್ಮ ಜೊತೆಗಿರೋನೇ ಫ್ರೆಂಡ್ಸ್ ಅಂತ ಹೇಳೋದು. ಇವರೆಲ್ಲ ನನ್ನ ಜೊತೆಗಿದ್ದಾರೆ, ಇವರೇ ನನ್ನ ಫ್ರೆಂಡ್ಸು. ಲಾಸ್ಟ್ ಇಯರ್ ಇದು ನಾವು ಆಡ್ತಿರೋದು, ನೆಕ್ಸ್ಟ್ ಸ್ಕೂಲ್ ಬಿಟ್ಟು ಹೋಗ್ಬೇಕಾಗುತ್ತೆ. ಅದಕ್ಕೆ ಈ ಸಲ ಕಪ್ ಇಟ್ಬಿಟ್ಟೆ ಹೋಗ್ಬೇಕು ಅನ್ನೋ ಒಂದು ಕಾನ್ಫಿಡೆನ್ಸು. ಗೆದ್ದೇ ಗೆಲ್ತೀವಿ. ಅವ್ರು ಹೇಳಿಲ್ವಾ, ಈ ಸಲ ಕಪ್ ನಮ್ಮದೇ. ಹಾಂ, ಥ್ರೋಬಾಲ್ದು ನಮ್ಮದೇ, ವಾಲಿಬಾಲ್ ನಮ್ಮದೇ.
ನಮ್ಮದೇ ಸ್ಕೂಲು, ನಮ್ಮದೇ ಗ್ರೌಂಡ್, ನಾವು ಕಪ್ ಬಿಡ್ಕೊಡ್ತೀವ? ನಮ್ಮದೇ ಸ್ಕೂಲು, ನಮ್ಮದೇ ಗ್ರೌಂಡು, ನಮ್ಮದೇ ಕೋರ್ಟು, ನಾವು ಕಪ್ ಬಿಡ್ಕೊಡ್ತೀವ?
ಪರವಾಗಿಲ್ಲ, ಯಾರೇ ನಮಗಿದೆ.
ಸರ್, ನಾವು 3 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದೀವಿ.
ಗೆಲ್ಲೋ ಕಾನ್ಫಿಡೆನ್ಸ್ ನಮಗಿದೆ.
ಗೆಲ್ಲೋ ಕಾನ್ಫಿಡೆನ್ಸ್ ಎಲ್ಲರ ಹತ್ರ ಇದೆ. Thank you sir. 3, 2, 1. ಈ ಸಲ ಕಪ್ ನಮ್ದೇ.
ಇದು ಮಾನವೀಯ ಸಂದೇಶದ ಜನವಾಹಿನಿ.